ಭಾರತೀಯ ಸಂಗೀತಗಾರರಾದ ಶಂಕರ್ ಮಹಾದೇವನ್ ಮತ್ತು ಜಾಕಿರ್ ಹುಸೇನ್ ಅವರ ಫ್ಯೂಷನ್ ಬ್ಯಾಂಡ್ ಶಕ್ತಿ ಈ ವರ್ಷದ ಪ್ರತಿಷ್ಠಿತ ಗ್ರಾಮಿ ಪ್ರಶಸ್ತಿಗೆ ಭಾಜನವಾಗಿದೆ. ಗಿಟಾರ್ ವಾದಕ ಜಾನ್ ಮೆಕ್ಲಾಲಿನ್, ಪಿಟೀಲು ವಾದಕ ಗಣೇಶ್ ರಾಜಗೋಪಾಲನ್, ತಾಳವಾದಕ ವಿ ಸೆಲ್ವಗಣೇಶ್ ಅವರನ್ನು ಸಹ ಒಳಗೊಂಡ ಫ್ಯೂಷನ್ ಬ್ಯಾಂಡ್ ಶಕ್ತಿಯ this ಮೂಮೆಂಟ್ಗೆ ಅತ್ಯುತ್ತಮ ಗ್ಲೋಬಲ್ ಮ್ಯೂಸಿಕ್ ಆಲ್ಬಮ್ ವಿಭಾಗದಲ್ಲಿ ಜಾಗತಿಕ ಮನ್ನಣೆ ಸಂದಿದೆ. ಇದೇ ಸಮಾರಂಭದಲ್ಲಿ ಭಾರತದ ಕೊಳಲು ವಾದನ ರಾಕೇಶ್ ಚೌರಾಸಿಯಾ ಸಹ ಎರಡು ಪ್ರಶಸ್ತಿಗಳನ್ನು ಗೆದ್ದಿದ್ದಾರೆ. ಇದರೊಂದಿಗೆ ಭಾರತ ಮತ್ತೊಮ್ಮೆ ಅರವತ್ತಾರನೇ ಗ್ರಾಮಿ ಪ್ರಶಸ್ತಿಗಳಲ್ಲಿ ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆದಿದೆ. ಭಾರತಕ್ಕೆ ಇಲ್ಲಿಯವರೆಗೆ ಒಟ್ಟು ಐದು ಗ್ರಾಮಿ ಪ್ರಶಸ್ತಿಗಳು ದೊರಕಿದಂತಾಗಿದೆ. ಗ್ರಾಮಿ ಪುರಸ್ಕೃತರಿಗೆ ಪ್ರಧಾನಿ narendra modi ಅಭಿನಂದನೆ ಸಲ್ಲಿಸಿದ್ದಾರೆ. ಈ ಸಂಗೀತಗಾರರ ಅಸಾಧಾರಣ ಪ್ರತಿಭೆ ಮತ್ತು ಸಮರ್ಪಣಾ ಭಾವ ಜಗತ್ತಿನಾದ್ಯಂತ ಮನಸ್ಸುಗಳನ್ನು ಗೆದ್ದಿದೆ. ಈ ಸಾಧನೆ ಕಠಿಣ ಪರಿಶ್ರಮಕ್ಕೆ ಸಾಕ್ಷಿಯಾಗಿದ್ದು, ಹೊಸ ತಲೆಮಾರಿನ ಕಲಾವಿದರಲ್ಲಿ ಕನಸುಗಳನ್ನು ಮೂಡಿಸುತ್ತದೆ, ಸಂಗೀತದಲ್ಲಿ ಇನ್ನಷ್ಟು ಸಾಧನೆ ಮಾಡಲು ಪ್ರೇರಣೆ ನೀಡುತ್ತದೆ ಎಂದು ಹೇಳಿದ್ದಾರೆ.